ವಿಷ್ಕಂಠ, ಈ ಪ್ರಕೃತಿ ಸೌಂದರ್ಯವನ್ನು ನೋಡ್ತಾನೆ ಅಂತ ನಮಗಂತೆಗೆ ಈ ಪ್ರೇಮಿಗಳಿಗೆ ಅದೆಷ್ಟು ಸಂತೋಷವಾಗ್ತಾ ಇದೆ ಗೊತ್ತಾ?
ಹೌದು ಪ್ರಿಯ, ಈ ನಿಸರ್ಗದ ಮಡಿಲೆ ಮಡಿಲೆ ನಿಂತು ಅದರ ಸೊಬಗನ್ನು ಸವಿತಾ ನಿಂತರೆ ನಮ್ಮನ್ನು ನಾವೇ ಮೈ ಮರ್ತಂತಾಗುತ್ತದೆ.
ನೋಡು, ಈ ಪ್ರಕೃತಿ ಸೌಂದರ್ಯವನ್ನ ಸವಿತಾ ಮೈ ಮರ್ತ ನಿಂತ ನೀವು ಪಕ್ಕದಲ್ಲಿ ನಾನಿದ್ದೀನಿ ಅನ್ನೋದನ್ನ ಮರ್ತು ಬಿಡಬೇಡಿ.
ಛೇ ಛೇ, ಎಲ್ಲಾದ್ರೂ ಉಂಟ ಪ್ರಿಯ? ಹೂವಿಗೆ ದುಂಬಿ ಎಷ್ಟು ಮುಖ್ಯವೋ ನನಗೆ ನೀನು ಅಷ್ಟೇ ಮುಖ್ಯ. ಕಡಲು ತಾನು ಹರಿದು ನದಿಯನ್ನು ಸೇರುವುದು ಉಂಟೆ, ನೀನು ಹಾಗೆ ನನಗೆ ಅಷ್ಟೇ ಮುಖ್ಯ. ಆದ್ರೆ
ಆದ್ರೆ ಎಂದು ಅರ್ಧಕ್ಕೆ ನಿಲ್ಲಿಸಿದ್ರಲ್ಲ, ಅದೇನು ಅಂತ ಹೇಳು ವಿಷ್ಕಂಠ.
ಬೇರೆ ಏನೂ ಇಲ್ಲ ಪ್ರಿಯ, ನಾ ಕೊಟ್ಟ ವಿಷದ ಬೀಜನ್ನು ನಿನ್ನ ಮನೆಯಲ್ಲಿ ಸರಿಯಾಗಿ ಬಿತ್ತಿ ಅದಕ್ಕೂ ನೀರ ಗೊಬ್ಬರ ಹಾಕಿ ಬಲಿಷ್ಠವಾಗಿ ಬೆಳೆಸಿ ನಿನ್ನ ಮಾವನ ಅತ್ತೆಯನ್ನು ಹೊರ ಮನೆಯಿಂದ ಹೊರಗೆ ಹಾಕಬೇಕು.
ಅಂದ್ರೆ ಅದು ಹೇಗೆ ಸಾಧ್ಯ?
ಪ್ರಿಯ, ನಾನು ವಿಷಕಂಠ, ನಿನ್ನ ಗಂಡನ ಮನೆಯವರ ಪಾಲಿಗೆ ಖಳನಾಯಕ. ಅರ್ಥಾತ್ ನಾ ಬಿಡುವ ವಿಷದ ನಂಜು ನನ್ನ ವೈರಿಗಳ ಮನೆತನದಲ್ಲಿ ಹರಿಯಬೇಕು.
ಅಂದ್ರೆ
ಅಂದ್ರ ಪ್ರಿಯ, ನಿನ್ನ ಗಂಡ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ಇಪ್ಪತ್ನಾಲ್ಕು ತಾಸು ಡ್ಯೂಟಿ ಡ್ಯೂಟಿ ಅಂತ ಸಾಯ್ತಿರ್ತಾನ. ಅವು ಇರಲಾರ ಸಮಯದಲ್ಲಿ ನಿನ್ನ ಮಾವನವನ್ನು ಕಾಮ ಕ್ರೀಡೆಗೆ ಕರೆದು ಆ ಕಾರ್ಯ ನೆರವೇರಿಸಿದ್ದರೆ ನಿನ್ನ ಅಕ್ಕ ಮಾಡಿದ ಅಡಿಗೆಯಲ್ಲಿ ವಿಷವನ್ನು ಬೆರೆಸಿ ನಿನ್ನ ಅತ್ತೆ ಮಾವನು ಸಾಯಿಸಿ ಬಿಡು.
ನೋಡಿ, ನಾವು ಹಾಕುವ ಈ ಪ್ಲಾನು ಒಂದ್ ವೇಳೆ ಅವರಿಗೆ ಗೊತ್ತಾಗಿ ನಾವು ಸಿಕ್ಕಾಕೊಂಡ್ರೆ ಆಗ ನನ್ನ ಗತಿ?
ಪ್ರಿಯಾ, ನೀನು ಸಿಕ್ಕಾಕಿಕೊಂಡರೆ ದಕ್ಕಿಸಿಕೊಂಡು ಬರುವನು ಈ ವಿಷಕಂಠ. ಯಾಕಂದ್ರೆ ಈ ನಾಟಕ ಅಂತ್ಯ ಅಪಾಯದ ಅಂಚಿನಲ್ಲಿದೆ. ನಿನ್ನ ಗಂಡನ ಇಂದು ನಾಳೆ ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾನ. ಅವನು ಬರುವುದರೊಳಗಾಗಿ ಅವನ ಮನೆತನ ಸರ್ವನಾಶವಾಗುವ. ಅಂದಾಗ ನನ್ನ ಸೇರೆ ತೇರಿದ ಬಳಿಕ ನಿನ್ನನ್ನು ನಾನು ಮದುವೆಯಾಗಿ ನನ್ನ ಅರಮನೆಯ ಅರಗಿಣಿಯಾಗಿ ಸಾಕುತ್ತೇನೆ.
ಆಯ್ತು, ನಿಮ್ಮ ಇಚ್ಛೆ ಇದ್ದಂತೆ ನಾನು ನಾಳೆನೇ ಅವ್ರ ಮನೆ ಬಿಟ್ಟು ಹೊರಗಾಗ್ತೇನೆ. ನಾ ಇನ್ ಬರ್ಲಾ?
ನಿಂತ್ಕೋ ಪ್ರಿಯ, ಈ ಪ್ರೇಮಲೋಕ ಪ್ರೇಮ ಬಂಧನ ಬಂಧನದಲ್ಲಿ ನನ್ನ ಕೈ ತೋಳ ಬಂಧಿತಳಾಗಿ ರಾ ನಾಟ್ಯ ರಾಣಿ ಕುಣಿದು ಬಿಟ್ಟು ಹಾಗೆ ಹೊಂಟಿದಿಲ್ಲ. ಈ ವಿಷಕಂಠನ ಮನೆಯನ್ನು ತಣಿಸು ಪ್ರಿಯ.
ಗುರು ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದವೇ ಸಾರವೇ ಕೇಳಿದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಲೋಕವೇ ಹೇಳಿದ ಮಾತಿದು, ವೇದವೇ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದವೇ ಸಾರವೇ ಕೇಳಿದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಅನಾರ್ಕಲಿ ಅನಾರ್ಕಲಿ.
ಮರಳು ಗಾದೆ ಇರಲಿ, ಭೂಮಿಗೆ ಸೂರ್ಯನಿಳಿದು ಬರಲಿ, ಪ್ರೀತಿಸುವ ಜೀವಗಳು ಪಡಲಾರದಂತ ಹೂಗಳು.
ರಾಜಕೀಯವಿರಲಿ, ಶಕುನಿಗಳ ನೂರು ತಂತ್ರವಿರಲಿ, ಪ್ರೇಮದ ರಾಜ್ಯದಲ್ಲಿ ಸಾವಿಗೆಂದು ಭಯ ಕಾಣದಿಲ್ಲಿ.
ಲೋಕವ ಕಾಣುವ ಕೋಟಿ ರಾಕ್ಷಸರಿದ್ದರು ಭೂಮಿ ಕೇರಲಿಲ್ಲ, ಬಾಯ್
ಪ್ರೇಮಿಗಳಿಬ್ಬರು ಈ ಪ್ರೀತಿಸಿ ಬಾಳೋದು ನೀವು ಸಹಿಸಲಿಲ್ಲ, ಬಾಯ್ ಬಿಟ್ಟಿರಲ್ಲ, ಹೂಳುತ್ತೀರಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಗೋರಿ ಕಟ್ಟಬಾರದು.
ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಊರೋಮಿಯೋ ಊರೋಮಿಯೋ.
ದ್ವೇಷವೆಂಬ ವಿಷವ ಸೇವಿಸುತ್ತ ಖಡ್ಗ ಮಸೆಯುತ್ತಿರುವ ಅಂಧರ ಕಣ್ಣಿಗೆ ಈ ಪ್ರೀತಿಯ ಸ್ವರೂಪ ಕಾಣಿಸದು.
ಮನಸ್ಸು ಕಣ್ಣು ತೆರೆದು ನೋಡಿದರೆ ಎಲ್ಲ ಶೂನ್ಯ ಇಹುದು. ಪ್ರೀತಿಯ ನಂಬಿದರೆ ಅಂಧಕಾರದಲ್ಲಿ ಕಾಣುವುದು.
ರಾಜ್ಯಗಳಾಳಿದು ಕೋಟೆ ಕೊತ್ತಲೆ ಉರುಳಿದವು ಹೆಣ್ಣಿಗಾಗಿ, ಈ ಮಣ್ಣಿಗಾಗಿ, ಈ ಹೊನ್ನಿಗಾಗಿ.
ಜೀವದ ಆಸೆಯ ಬಿಟ್ಟು ಯಶವ ಕೂಡಿದರಲ್ಲಿ ಪ್ರೀತಿಗಾಗಿ, ಆನಂದವಾಗಿ ಆಶ್ಚರ್ಯವಾಗಿ.
ಪ್ರೀತಿ ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು.
ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲಿ ಕೇಳಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲಾಲ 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 ಲಾಲ.
ಕ್ರಾಂತಿ, ಆ ವಿಷ ತುಂಬಿದ ನಾಗಸರ್ಪದೊಡನೆ ಯಾವುದೊಂದು ನಾಗಿನಿ ಕೂಡಿದಂತಿದೆಯಲ್ಲ?
ನಾಗಿನಿ ಮಾಳಿಂಗ, ಈ ನಾಗಿನಿ ಬೇರೆ ಯಾರು ಅಲ್ಲ, ನಮ್ಮ ಹುತ್ತದಲ್ಲಿ ವಾಸವಿದ್ದು ನಮ್ಮ ಮೇಲೆ ಸೇಡು ಸಾಧಿಸಲು ಬಂದ ವಿಷಕನ್ಯಾ ಆ ಪಾಪಿ.
ಅಂದರೆ
ನಮ್ಮ ಮನೆತನದ ಹೆಣ್ಣನ್ನು ತೈ ತನ್ನ ಕೈಗೊಂಬೆಯಾಗಿಟ್ಟುಕೊಂಡು ನಮ್ಮ ಮೇಲೆ ಸೇಡು ಸಾಧಿಸುತ್ತಾನೆ ಆ ಬಂಡ ಶ್ರೀಮಂತ.
ಕ್ರಾಂತಿ, ಈ ಕಾಲು ಜಾರಿದ ಕನ್ಯೆ ನಮ್ಮ ಮನೆತನದವಳೆ?
ಹೌದು ಮಾಳಿಂಗ, ಈ- ಈ ವಿಷಯ ನನಗೂ ಗೊತ್ತಾಗಿದ್ದು ಒಂದು ವಾರದ ಹಿಂದೆ. ದು- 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 ಆ ವಿಷಕನ್ಯನ ಮಾತು ಕೇಳಿ ನಿನಗೆ ಬೇಲ್ ಸಿಗಬಾರದೆಂದು ನಿನ್ನ ಅಣ್ಣ ಹತ್ತಿರೊಡನೆ ಜಗಳ ಮಾಡಿದ ಕಾಮಿನಿ ಹೆಣ್ಣು ಇವಳು.
ಕ್ರಾಂತಿ, ಯಾರಿವಳು? ನಮ್ಮ ಮನೆತನದ ಮೇಲೆ ಅವಳದೇಕೆ ಸೇಡು? ಹೇಳು ಕ್ರಾಂತಿ, ಹೇಳು.
ಮಾಳಿಂಗ, ಇವಳು ಬೇರೆ ಯಾರು ಅಲ್ಲ, ನಿನ್ನ ತಮ್ಮ ಹರೀಶನ ಹೆಂಡತಿ.
ಕ್ರಾಂತಿ, ಏನು ಹೇಳುತ್ತಿದ್ದೀಯ ನೀನು? ಧರ್ಮವಂತ, ಗುಣವಂತ, ಶೀಲವಂತ, ಸತ್ಯ ಸಂಪನ್ನ ಸರ್ಕಾರಿ ಅಧಿಕಾರಿಯಾದ ನನ್ನ ತಮ್ಮ ಹರ್ಷನ ಹೆಂಡತಿ ಅವಳು.
ಹೌದು ಮಾಳಿಂಗ, ನಿನ್ನ ತಮ್ಮ ಇವಳಲ್ಲಿ ಯಾವ ಗುಣವನ್ನು ನೋಡಿ ಮದುವೆ ಆದನೋ ಏನೋ. ಇವಳು ಮನೆ ನಿಮ್ಮ ಮನೆಗೆ ಬಂದಾಗಿನಿಂದ ನಿಮ್ಮ ಮನೆಯಲ್ಲಿರುವ ನೆಮ್ಮದಿ ಹಾಳಾಗಿ ಹೋಗಿದೆ.
ನೋ ಕ್ರಾಂತಿ, ನೋ. ನಮ್ಮ ಮನೆತನದ ನೆಮ್ಮದಿ ಹಾಳಾಗುವುದಕ್ಕೆ ಎಂದಿಗೂ ಬಿಡುವುದಿಲ್ಲ. ಈ ಮಾಯಾಂತಕ ಮಾಳಿಂಗ ಕಾಮಿನಿ ಹೆಣ್ಣನ್ನು ಕತ್ತರಿಸಿ ಹಾಕಿ ವಿಷಕಂಠನೆಂಬ ವಿಷಭರಿತ ಹಾವಿನ ಹೆಡೆಯನ್ನು ತೊಳೆದು ನಮಗಾದ ಅನ್ಯಾಯಕ್ಕೆ ಪ್ರತಿಕಾರದ ಸೇಡಿನ ಜ್ವಾಲೆಯನ್ನು ತೋರಿಸಿಕೊಳ್ಳಲಿಲ್ಲ ಅಂದ್ರೆ ನನ್ನ ಹೆಸರು ಮಾಯಾಂತಕ ಮಾಳಿಂಗನೇ ಅಲ್ಲ. ಬಾ ಕ್ರಾಂತಿ, ಹೋಗೋಣ.
ಎಲ್ಲಿಗೆ ಮಾಳಿಂಗ?
ಮತ್ತೆಲ್ಲಿಗೆ ಕ್ರಾಂತಿ? ನನ್ನ ನಿಷ್ಠಾವಂತ ಗಂಡನನ್ನು ದೇಹದ ಸುಖಕ್ಕೋಸ್ಕರ ಮತ್ತೊಬ್ಬ ಮೆಂಡನನ್ನು ಬಯಸಿ ಸತ್ಯವಂತ ಸರ್ಕಾರಿ ಅಧಿಕಾರಿಯಾದ ನನ್ನ ತಮ್ಮನ ಮಾನಕ್ಕೆ ಕಪ್ಪು ಚುಕ್ಕಿಯಾದ ಅವಳನ್ನು ಸರ್ವನಾಶ ಮಾಡುವುದಕ್ಕೆ.
ಮಾಳಿಂಗ, ಆ ವಿಷಕಂಠ ಮಾಡಿದ ಹುನ್ನಾರದಿಂದ ನನ್ನ ತಂಗಿ ಸತ್ತಳು. ಅದಲ್ಲದೆ ಆ ಅಪಾಲ ಹೊರೆ ಹೊತ್ತು ನೀನು ಸೆರೆಮನೆಗೆ ಸೇರಿದೆ. ಇದಕ್ಕೆಲ್ಲ ಕಾರಣ ನೀಲಕಂಠ ದೇಸಾಯಿ ಮನೆತನ. ಅವರ ಮನೆತನ ಸರ್ವನಾಶ ಆದಾಗಲೇ ನಮ್ಮ ಆತ್ಮಕ್ಕೆ ಶಾಂತಿ. ಬಾ ಹೋಗೋಣ.
ನಡಿ.